ಹಿಂದಿನ ಸಂಚಿಕೆಯಿಂದ. ಅಂದು ನಾನು ಮನೆಗೆ ಬಂದಾಗ ಅದರ ಬಗೆಗೆ ಯೋಚನೆ ಮಾಡುತ್ತಾ ಕುಳಿತುಬಿಟ್ಟೆ. ಬಂದ ಮೇಲೆ ಕೈಕಾಲು ಮುಖ ತೊಳೆಯದೆ ಮಂಚದ ಮೇಲೆ ಅಂಗಾತ ಮಲಗಿ ಚಿಂತಿಸಿದೆ. ನಾಳೆ ಅವನಿಗೆ ಏನು ಹೇಳಬೇಕು? ಇವತ್ತೇ ನಾನು ನಿನ್ನ ಪ್ರೀತಿಸುತ್ತಿದ್ದೇನೆ ಅಂತ ಹೇಳಿಬಿಡಬೇಕಿತ್ತು. ಯಾಕೆ ಹೇಳಿಲ್ಲ ನಾನು? ಯಾಕೆ ಕಾಲಾವಕಾಶ ಕೇಳಿದೆ? ನನ್ನ ಮನಸ್ಸಿನ ತುಂಬ ಅವನೇ ತುಂಬಿರುವಾಗ ಹೇಳೋಕೆ ಯಾಕೆ ಹಿಂದೇಟಾಕಿದೆ ಅನ್ನುವ ಪ್ರಶ್ನೆಗಳು ಬರಹತ್ತಿದವು. ನಾಳೆ ಹೇಳಬೇಕು, ನಾಳೆ ಖಂಡಿತವಾಗಿಯೂ ಹೇಳಲೇಬೇಕು ಅಂತ ಮನಸ್ಸಿನಲ್ಲಿ ಯೋಚಿಸುತ್ತಿರುವಾಗ ನನ್ನ ಅಪ್ಪ ನನ್ನ ಕೋಣೆಯ ಒಳಗೆ ಬಂದು, ಸುಚಿತ್ರಾ, ನಾಳೆ ನೀನು ಕಾಲೇಜಿಗೆ ಹೋಗಬೇಡ, ನಾಳೆ ನಿನ್ನ ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ನನ್ನ ಹೃದಯ ಎರಡು ಹೋಳಾಯಿತು. ನನ್ನ ಮನಸ್ಸಿಗೆ ಸಿಡಿಲು ಬಡಿದ ಹಾಗಾಯಿತು. ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲಪ್ಪ ಅಂತ ಹೇಳೋಕೆ ನನಗೆ ಧೈರ್ಯ ಇರಲಿಲ್ಲ. ಅಪ್ಪ ನನ್ನ ಕೋಣೆಯಿಂದ ಹೊರಗೆ ಹೋದ ಮೇಲೆ ಬಾಗಿಲು ಹಾಕಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ನನ್ನ ಮನಸ್ಸಲ್ಲಿ ತಳಮಳ ಹೆಚ್ಚಾಯಿತು. ಈಗ ನನಗೆ ದಿಕ್ಕು ತೋಚದಾಯಿತು. ನನ್ನ ಮನದಲ್ಲಿ ಯಾವುದನ್ನು ಕೇಳಲಿ, ಯಾರ ಮಾತು ಕೇಳಲಿ ಅಂತ ಗೊಂದಲ ಉಂಟಾಯಿತು. ನಾನು ನಿಜವಾಗಿಯೂ ಸುಮಂತ್ನನ್ನೇ ಪ್ರೀತಿಸುತ್ತಿದ್ದೇನೆ. ಈ ವಿಚಾರ ಅಪ್ಪನ ಮುಂದೆ ಹೇಗೆ ಹೇಳೋದು? ಈ ವಿಚಾರ ಅಪ್ಪನ ಹತ್ತಿರ ಹೇಳಲು ಧೈರ್ಯ ಇಲ್ಲ. ಒಂದು ವೇಳೆ ಅಮ್ಮನ ಹತ್ತಿರ ಹೇಳಿದರೆ ಏನು ಹೇಳುತ್ತಾಳೋ ಎಂಬುದರ ಬಗೆಗೆ ಚಿಂತಿಸತೊಡಗಿತು ಮನಸ್ಸು. ಒಂದು ದೃಢವಾದ ನಿರ್ಧಾರ ತಗೋಬೇಕು. ನಾನು ಹೇಗಿದ್ದರೂ ಅವನ ಹತ್ತಿರ ಸಮಯ ತಗೊಂಡಿದ್ದೀನಿ. ನನಗೆ ಇಷ್ಟವಿಲ್ಲ ಅಂತ ಹೇಳಿದರೆ? ಬೇಡ, ನಾನು ಅವನನ್ನು ಮನಸಾರೆ ಪ್ರೀತಿಸ್ತಿದ್ದೀನಿ. ಅವನನ್ನು ಬಿಟ್ಟು ನನ್ನ ಕೈಯಿಂದ ಬದುಕೋಕೆ ಆಗೋಲ್ಲ ನನಗೆ. ಅಥವಾ ಅಮ್ಮನಿಗೆ ಹೇಳಿದರೆ? ಅದೇ ಸರಿ, ಹೇಳುತ್ತೇನೆಂದು ಅಮ್ಮನ ಹತ್ತಿರ ಹೋದೆ. ಅಮ್ಮ ಅಡುಗೆ ಮನೆಯಲ್ಲಿ ಇದ್ದಳು. ಅಮ್ಮ, ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕು. ಏನು ಹೇಳು? ಅಮ್ಮ ಕೇಳಿದಳು. ಅಮ್ಮ, ಅದು ನಾಳೆ ಗಂಡಿನ ಕಡೆಯವರು ಬರ್ತಾರೇನು? ಹೌದೇ, ಬರ್ತಾರಂತೆ. ನಿಮ್ಮಪ್ಪ ಹೇಳಿಲ್ವಾ ನಿನಗೆ? ಹೇಳಿದಾರಮ್ಮ, ಆದರೆ ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲಮ್ಮ. ಮುಂದೆ ಓದಬೇಕಮ್ಮ.
ಆಯ್ತು ಹೇಳು, ಮದುವೆ ಆದಮೇಲೆ ನಿನ್ನ ಗಂಡನೇ ಓದಿಸ್ತಾನಂತೆ. ಅದು ಅಲ್ಲಮ್ಮ. ಇನ್ಯಾವುದೇ? ಅದು ಅದು ನಾನು ಒಬ್ಬರನ್ನು ಪ್ರೀತಿಸ್ತಿದ್ದೀನಿ ಅಂದೆ. ಸುಚಿತ್ರ, ಏನು ಹೇಳ್ತಾ ಇದೀಯಾ? ನಿಮ್ಮಪ್ಪನಿಗೆ ಗೊತ್ತಾದ್ರೆ ನಿನ್ನ ಚರ್ಮ ಸುಲಿತಾರೆ. ಅವ್ರು ಹೇಳಿದಂಗೆ ಕೇಳು ಅಂತ ಸಿಟ್ಟಿನಿಂದಲೇ ಹೇಳಿದ್ಲು ಅಮ್ಮ. ಯಾಕಮ್ಮ ಸಿಟ್ಟಾಗ್ತೀಯಾ? ನಾನು ಏನು ಮಾಡಿದ್ದೀನಿ? ಪ್ರೀತಿ ಮಾಡಿದ್ದೀನಿ, ತಪ್ಪಾ? ಅದು ತಪ್ಪೋ ಒಪ್ಪೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮಪ್ಪ ಹೇಳಿದಂಗೆ ನೀನು ಕೇಳಬೇಕಷ್ಟೆ. ಅಮ್ಮ, ನೀನೇ ಹಿಂಗೆ ಮಾತಾಡಿದರೆ ಹೇಗಮ್ಮ? ನೀನು ನನಗೆ ಸಹಾಯ ಮಾಡಲ್ವೇನಮ್ಮ? ಸಹಾಯನ ನಾನು ಮಾಡಬೇಕಾ ನಿನಗೆ? ಅಷ್ಟೇ ನನ್ನ ಗತಿ. ಅಮ್ಮ, ಇಷ್ಟು ವರ್ಷ ಆದರೂ ಅಪ್ಪನಿಗೆ ಹೆದರ್ತೀಯಲ್ಲಮ್ಮ. ಸಾಕು, ಜಾಸ್ತಿ ಮಾತಾಡಬೇಡ ನೀನು, ಭಾಳ ಹೆಚ್ಕೊಂಡ್ಬಿಟ್ಟು. ಮೊದಲಿಂದ ನಿನ್ನ ಹದ್ದುಬಸ್ತಿನಲ್ಲಿಟ್ಟಿದ್ರೆ ನೀನು ನೇರ ಬಂದು ನನ್ನ ಕೇಳ್ತಿರಲಿಲ್ಲ. ಇನ್ನೇನು ಮತ್ತೆ? ನೀವೇನು ನನಗೆ ಸ್ವಾತಂತ್ರ್ಯ ಕೊಟ್ಟಿರೇನು? ನನ್ನ ಮನೆ ಆಯಿತು, ಕಾಲೇಜಾಯಿತು ಅಷ್ಟೇ. ಇಷ್ಟು ದಿನ ಆಯ್ತಲ್ಲ, ಒಂದು ದಿನ ಒಂದು ದಿನ ಆದರೂ ನಾನು ಫ್ರೆಂಡ್ ಮನೆಗೆ ಹೋಗಿದ್ದೀನಾ? ಅಥವಾ ನನ್ನ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದೀನಾ? ಹೇಳಮ್ಮ. ಇಷ್ಟು ದೊಡ್ಡ ಮನೆ ಇದೆಯಲ್ಲ ನಮ್ಮದು, ಹೊರಗೆ ಒಳಗೆ ಹೆಚ್ಚು ಓಡಾಡಿದರೆ ಅಪ್ಪ, ಏ ಯಾಕಿಷ್ಟು ಒಳಗೆ ಹೊರಗೆ ಅಡ್ಡಾಡ್ತಿ, ಒಂದು ಕಡೆ ಕೂರೋಕ್ಕಾಗಲ್ವಾ ನಿನಗೆ ಅಂತ ದಬಾಯಿಸ್ತಾರೆ. ನಾನು ಒಬ್ಬಳೇ ಮಗಳು ಅವರಿಗೆ. ಒಂದು ದಿನಾರ ಅವರು ನನ್ನ ಪ್ರೀತಿಯಿಂದ ಮಾತಾಡ್ಸ್ಯಾರ? ಪ್ರೀತಿಯಿಂದ ಏನಾದರೂ ತಂದು ಕೊಟ್ಟಾರ? ಹೇಳಮ್ಮ, ಯಾಕಿಷ್ಟು ಸುಮ್ಮನೆ ಆದೆ? ಇದೆಲ್ಲ ನಿಮ್ಮಪ್ಪನ ಮುಂದೆ ಹೋಗಿ ಹೇಳು, ನನ್ನತ್ರ ಹೇಳಬೇಡ. ನನ್ನತ್ರ ಇಷ್ಟು ಮಾತಾಡ್ತೀಯಲ್ಲ, ನಿಮ್ಮಪ್ಪನ ಮುಂದೆ ಮಾತಾಡೋಕ್ಕೆ ಧೈರ್ಯ ಇಲ್ವಾ ನಿನಗೆ? ನನಗೆ ಧೈರ್ಯ ಇಲ್ಲ ಅಂತ ನಿನ್ನ ಮುಂದೆ ಬಂದು ಹೇಳ್ತಿರೋದು. ಇಲ್ಲ ಅಂದ್ರೆ ನೇರ ಅಪ್ಪನ ಹತ್ತಿರ ಹೋಗಿ ಹೇಳ್ತಿದ್ದೆ ಅಂದೆ ನಾನು. ಸುಮ್ಮನೆ ಹೋಗು ಹೊರಗೆ, ನನಗೆ ಕೆಲಸ ಇದೆ ಅಂದ್ಲು ಅಮ್ಮ. ಅದಕ್ಕೆ ನಾನು ನನ್ನ ಕೋಣೆಗೆ ಹೋಗಿ ಮಂಚದ ಮೇಲೆ ಉರುಳಿದೆ. ನನಗೆ ಅಮ್ಮ ಸಹಾಯ ಮಾಡ್ತಾಳಂತ ಅಂದ್ಕೊಂಡಿದ್ದೆ. ಅಮ್ಮ ಎಷ್ಟೆಲ್ಲ ಮಾತಾಡಿದ್ಲು. ಮಗಳು ಅನ್ನದೆ ಒಬ್ಬಳೇ ಮಗಳನ್ನು ಇಟ್ಟುಕೊಂಡು ಅವಳ ಸಂತೋಷ ಬಯಸದೇ ಇರೋ ಅಪ್ಪ ಅಮ್ಮ. ನಾನು ಏನು ಮಾಡಬೇಕಂತ ನನಗೆ ತಿಳಿಯಲಿಲ್ಲ. ನನ್ನ ಮನಸ್ಸು ಅವನನ್ನು ಮರೆಯಲು ಒಪ್ತಾ ಇಲ್ಲ. ಅವನನ್ನು ನೋಡಿದ ಕ್ಷಣ ನನ್ನ ಮನ ಎಷ್ಟೋ ಉಲ್ಲಾಸದಿಂದಿರುತ್ತದೆ. ಅವನ ಜೊತೆ ಎಷ್ಟು ಮಾತಾಡಿದರೂ ಬೇಸರನೇ ಆಗೋಲ್ಲ. ಅವನು ನನ್ನ ಪಕ್ಕದಲ್ಲಿ ಕುಳಿತರೆ ಅದೇ ನನಗೆ ಒಂದು ರೀತಿಯ ಸಮಾಧಾನ.
ಅಮ್ಮ ಹೇಳ್ತಾಳೆ, ಇನ್ನೂ ಹದ್ದುಬಸ್ತಿನಲ್ಲಿಡಬೇಕಂತೆ ನನ್ನ. ಇನ್ನೂ ಎಷ್ಟು ಹದ್ದುಬಸ್ತಿನಲ್ಲಿಡಬೇಕಾಗಿತ್ತು? ನಾನು ಒಂದು ದಿನಾನೂ ಅವರಿಗೆ ಎದುರು ಬದುರು ಮಾತಾಡಿಲ್ಲ. ಕೆಲವೊಮ್ಮೆ ಅಮ್ಮನ ಜೊತೆ ವಾದಿಸಿದ್ದು ಬಿಟ್ಟರೆ ಅಪ್ಪನಿಗೆ ಎದುರು ಮಾತಾಡಿಲ್ಲ. ನಾನು ಅಪ್ಪ ಅಮ್ಮನಿಗೆ ಗೌರವ ಕೊಡ್ತೀನಿ, ಅವರನ್ನು ಭಾಳ ಪ್ರೀತಿಸ್ತೀನಿ. ಆದರೆ ಅವರು ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಳ್ಳದೆ ಹೋದ್ರಲ್ಲ ಅಂತ ನನ್ನ ಮನಸ್ಸಲ್ಲಿ ಏನೇನೋ ಆಲೋಚನೆಗಳು ಬಂದು ಹೋದವು. ಮರುದಿನ ಮನೆಯಲ್ಲಿ ಸಂಭ್ರಮ. ನನ್ನನ್ನು ಬಿಟ್ಟು ನನ್ನ ಅಪ್ಪ ಅಮ್ಮನಿಗೆ ಮತ್ತು ಅಣ್ಣ ಶಂಕರನಿಗೆ ಮಾತ್ರ. ನನ್ನಲ್ಲಿ ಉತ್ಸಾಹ ಇರಲಿಲ್ಲ. ಮನಸ್ಸು ನೋವಿನಿಂದ ಕೂಡಿತ್ತು. ನನ್ನ ಅಣ್ಣನೂ ಅಷ್ಟೇ, ತಂಗಿ ಅನ್ನೋ ಪ್ರೀತಿ ಇದ್ರೂ ಅಪ್ಪನ ಪರ ವಾದಿಸೋನು. ಹೆಣ್ಮಕ್ಕಳಂದ್ರೆ ಕೇವಲ ಮದುವೆ, ಗಂಡನ ಮನೆ, ಮಕ್ಕಳು ಅಂತ ಅವನ ವಾದ. ಆದರೆ ನಾನು ಹೆಣ್ಮಕ್ಕಳಂದ್ರೆ ಕೇವಲ ಮದುವೆ, ಗಂಡ, ಮಕ್ಕಳು ಅಲ್ಲ. ಅವಳಲ್ಲಿ ಎಷ್ಟೋ ಆಸೆ ಕನಸುಗಳಿರುತ್ತವೆ. ಅವಳಿಗೆ ಓದಿ ಏನಾದರೂ ಸಾಧಿಸೋ ಛಲ ಇರುತ್ತೆ. ತನ್ನ ಕಾಲ ಮೇಲೆ ನಿಂತುಕೊಳ್ಳೋ ಕೆಪಾಸಿಟಿ ಇರುತ್ತೆ ಅವಳಿಗೆ ಅಂತ ನಾನು ಅಣ್ಣನ ಹತ್ತಿರ ವಾದಿಸುತ್ತಿದ್ದೆ. ಅದಕ್ಕೆ ಅವನು, ನಿನ್ನ ಬೇಗ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸಬೇಕು, ಜಾಸ್ತಿ ಓದಿಸಿದರೆ ಜಾಸ್ತಿ ಮಾತಾಡ್ತೀಯ ಇರ್ತೀಯ ಅಂತ ನನಗೆ ಎದುರು ವಾದಿಸುತ್ತಿದ್ದ. ಮನೆಯ ಪಡಸಾಲೆಯಾಗ ಜಮಖಾನ ಹಾಸಿದ ಅಣ್ಣ. ಅಮ್ಮ ಒಳ್ಳೆ ರೇಷ್ಮೆ ಸೀರೆ ಉಟ್ಟು ಮೈತುಂಬ ಒಡವೆಗಳನ್ನು ಹಾಕಿದ್ರು. ನನಗೂ ಹಸಿರು ಬಣ್ಣದ ರೇಷ್ಮೆ ಸೀರೆ ಉಡಿಸಿ ಒಡವೆಗಳನ್ನು ಹಾಕಿದ್ರು. ನನಗೆ ಮೊದಲಿನಿಂದ ಬಂಗಾರ ಅಂದರೆ ಆಗದ್ದು. ಅಮ್ಮನ ಬಲವಂತಕ್ಕೆ ಹಾಕಿಕೊಂಡಿದ್ದೆ. ನನ್ನ ಮನಸ್ಸು ನೋವು ತುಂಬಿರುವಾಗ ಮುಖದ ಮೇಲೆ ಒಂದು ಕಿರುನಗು ಇಲ್ಲದ ಮೇಲೆ ಈ ಒಡವೆಗಳು ಕೇವಲ ನನ್ನ ಅಂದ ಹೆಚ್ಚಿಸುವುದಷ್ಟೇ ಹೊರತು ನನ್ನ ನೋವನ್ನು ಹೋಗಿಸೋಲ್ಲ ಅಲ್ವಾ? ಗಂಡಿನ ಕಡೆಯವರು ಬಂದ್ರು ಅಂತ ಅಪ್ಪ ಅಮ್ಮ ಇಬ್ಬರೂ ಓಡಾಟ. ಅಣ್ಣನೂ ಖುಷಿಯಿಂದ ಅವರನ್ನು ಬರಮಾಡಿದ. ಗಂಡಿನ ತಂದೆ ಬಂದಿದ್ರು, ತಾಯಿ ಬಂದಿರಲಿಲ್ಲ. ಗಂಡಿನ ತಂಗಿ ಮತ್ತು ಅಣ್ಣ ಅತ್ತಿಗೆ ಬಂದಿದ್ರು. ಗಂಡು ತುಂಬ ಚೆನ್ನಾಗೇ ಇದ್ದಾನೆ, ಆದರೆ ಅವನು ನನ್ನ ಸುಮಂತನಿಗೆ ಸಮ ಅಲ್ಲ.
ಅನಿಸಿತ್ತು ಮನಸ್ಸಿಗೆ. ನನ್ನ ಸುಮಂತನ ಮುಖದ ಮೇಲೆ ಸದಾ ನಗು ತುಂಬಿರುತ್ತೆ. ಅವನ ಕಣ್ಣುಗಳು ನನ್ನನ್ನು ಸೆಳೆದಿದ್ದವು. ಆದರೆ ಈಗ ಬಂದಿರೋ ಗಂಡಿನ ಮುಖದಲ್ಲಿ ಒಂದಿಷ್ಟು ನಗು ಇರಲಿಲ್ಲ. ಗಂಡಿನ ತಂಗಿ ಒಳಗೆ ಬಂದು ನನ್ನ ಮಾತನಾಡಿಸಿದಳು. ಹಲೋ, ನನ್ನ ಹೆಸರು ಸುಮಿತಾ ಅಂತ. ನಿಮ್ಮ ಹೆಸರು ಸುಚಿತ್ರಾ ಅಲ್ವಾ? ಹೌದು ಅಂದೆ. ನೀವು ತುಂಬ ಸುಂದರವಾಗಿದ್ದೀರಾ. ನನ್ನ ಸತೀಶಣ್ಣ ನಿಮ್ಮ ಫೋಟೋ ನೋಡೇ ನಿಮ್ಮನ್ನು ಒಪ್ಪಿದ್ದಾನೆ ಅಂದಾಗ ನನ್ನ ಮನಸ್ಸು ಮುದುಡಿದ ಹಾಗಾಯಿತು. ನನ್ನ ಮತ್ತು ಸುಮಂತ್ ಪ್ರೀತಿಗೆ ಎಳ್ಳು ನೀರು ಬಿಡಲು ಬಂದಿದ್ದಾರೆ, ನಮ್ಮಿಬ್ಬರ ಪ್ರೇಮದ ಹೂವನ್ನು ತುಳಿಯಲು ಬಂದಿದ್ದಾರೆ ಅನಿಸಿತು. ನನ್ನ ಮುಖದ ಮೇಲೆ ನಗು ಇಲ್ಲದೆ ಹೋದಾಗ ಅಮ್ಮ ಬಂದು, ಸುಚಿ, ಏನದು ಮುಖ ಇಳೆ ಬಿಟ್ಕೊಂಡು, ಒಂದಿಷ್ಟು ನಗಬಾರ್ದಾ ಅಂತ ಕಣ್ಣ ಸನ್ನೆಯಲ್ಲೇ ಆವಾಜ್ ಹಾಕುತ್ತಿದ್ರು. ಒಳಗೆ ಅಮ್ಮನನ್ನು ಶಪಿಸುತ್ತಿದ್ದೆ. ಅಪ್ಪನ ಮೇಲೆ ಒಂದಿಷ್ಟು ಕೋಪ. ನಾನು ದೇವರ ಮನೆಯಲ್ಲಿ ಕೂತಿದ್ದೆ. ಅಮ್ಮ ಅವರು ಕರೆಯುತ್ತಿದ್ದಾರೆಂದು ನನ್ನ ಹೊರಗೆ ಕರೆದುಕೊಂಡು ಬಂದು ಅವರ ಮುಂದೆ ಕೂರಿಸಿದಳು. ನನಗೆ ಭಯದ ಜೊತೆ ಸಂಕೋಚವೂ ಹೆಚ್ಚಿತ್ತು. ಅವರನ್ನು ನೋಡುವ ಸೌಜನ್ಯ ನನ್ನಲ್ಲಿ ಇರಲಿಲ್ಲ. ಅವರು ನನ್ನ ನೋಡಿದರೋ ಇಲ್ಲವೋ ತಿಳಿಯಲಿಲ್ಲ. ನನ್ನ ಕತ್ತು ನೆಲವನ್ನೇ ನೋಡುತ್ತಿತ್ತು. ಕತ್ತೆತ್ತಿ ನೋಡುವ ಮನಸ್ಸು ನನಗಿರಲಿಲ್ಲ. ನನ್ನ ಸುಮಂತ್ ಆಗಿದ್ರೆ ಅವನನ್ನು ನೋಡುತ್ತಾ ಕುಳಿತು ಬಿಡುತ್ತಿದ್ದೆ ಏನೋ. ಆದರೆ ಅವನಲ್ಲ, ಇವನು ನನಗೆ ಪರಿಚಯ ಇಲ್ಲದವರು, ಇವರ ಮುಖ ತಿಳಿಯದವಳು, ಅವರ ಮನಸ್ಸನ್ನು ಅರಿಯದವಳು ಅವರ ಜೊತೆ ಹೇಗೆ ಸಂಸಾರ ಮಾಡೋಕೆ ಸಾಧ್ಯ?